Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಉತ್ತರ ಕರ್ನಾಟಕದ ಒಂದು ರೆಸಿಪಿ ಮಾಡಿ ತೋರ್ಸದೇನಿ, jolad vade. Jolad vade ನಾಗರ ಪಂಚಮಿ ದಿನ ನೈವೇದ್ಯಕ್ಕಂತ ಮಾಡ್ಕೋತಾರ ಉತ್ತರ ಕರ್ನಾಟಕ ಕಡೆ ಎಲ್ಲ. ಇದನ್ನ ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
jolad vade ಮಾಡಾಕ ಈ ಮೆಣಸಿಕಾಯಿ ಉಳ್ಳಾಗಡ್ಡಿ ಅದು ಮೊದಲ್ ನಾವ ಸಣ್ಣ ಮಾಡ್ಕೋಬೇಕು. ನಾ ಇಲ್ಲಿ ಹಸಿ ಮೆಣಸಿಕಾಯಿ ಹಾಕೋತೇನೆ ಮಿಕ್ಸಿ ಜಾರ್ದಾಗ. ನಾ ಇಲ್ಲಿ ಉದ್ದಿನ ಬ್ಯಾಳಿ ಒಂದ್ ಮೂರರಿಂದ ನಾಲ್ಕು ತಾಸ ನೆನೆಸಿಟ್ಕೊಂಡೆನು. ಕೊತ್ತಂಬರಿ ಸೊಪ್ಪ ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ ಹೆಚ್ಚ ಹಾಕೋರಿ. ಇಲ್ಲಿ ನಾ ಒಂದ್ ಸ್ವಲ್ಪ ಕೊತ್ತಂಬರಿ ಕಾಳ, ಒಂದ್ ಸ್ವಲ್ಪ ಜೀರಿಗೆ, ಒಂದ್ ಸ್ವಲ್ಪ ಅಜ್ವಾನ, ಒಂದ್ ಈರುಳ್ಳಿ ಹೆಚ್ಚಿಟ್ಕೊಂಡೇನು. ಅದನ್ನು ಈಗ ಅದ್ರಾಗ ಮಿಕ್ಸ್ ಮಾಡ್ತೇನು. ಈಗ ಇದನ್ನ ರುಬ್ಕೋಬೇಕು ಪೂರಾ ಸಣ್ಣಾಗಿ. ಇದ್ ನೋಡ್ರಿ, ಪೂರಾ ಪೇಸ್ಟ್ ಆಗಿ ಸಣ್ಣ ಮಾಡ್ಕೊಂಡೆ ನಾನು. ಈಗ ಹಿಟ್ ನಾದ್ಕೊಳ್ಳೋನು. ಹಿಟ್ ನೋಡ್ರಿ, ನಾ ಒಂದ್ ಗ್ಲಾಸ್ ಜೋಳದ ಹಿಟ್ಟು ತಗೊಂಡೇನು. ಒಂದ್ ಕಾಲ್ ಕಪ್ ಆಗುವಷ್ಟ ಗೋಧಿ ಹಿಟ್ಟ. ಇದ್ರಾಗ ನಾ ಬ್ಯಾರೆ ಯಾವ್ದು ಹಿಟ್ಟ ಮಿಕ್ಸ್ ಮಾಡಾನಿಲ್ಲ. ನಾವು jolad vade ಮಾಡದೇವು, ಅದಕ್ಕಾಗಿ ಜೋಳದ ಹಿಟ್ಟಿನ ಕ್ವಾಂಟಿಟಿ ಹೆಚ್ಚಿರ್ಬೇಕು. ರುಚಿಗೆ ಬೇಕಾಗುವಷ್ಟು ಉಪ್ಪ, ಒಂದ್ ಸ್ವಲ್ಪ ಅರಿಶಿನ ಪುಡಿ ಮಿಕ್ಸ್ ಮಾಡ್ರಿ ಎಲ್ಲ ಚಲೋದಂಗ. ಈಗ ಇದನ್ನ ರುಬ್ಕೊಂಡೇವಲ್ಲ, ಇದನ್ನು ಇದ್ರಾಗ ಮಿಕ್ಸ್ ಮಾಡ್ರಿ. ಒಂದ್ ಸ್ವಲ್ಪ ನೀರ್ ಹಾಕಿ ರುಬ್ಕೊಂಡ್ಯಾನು. ಉದ್ದಿನ ಬ್ಯಾಳಿ ನೆನೆ ಹಾಕಾಕ ಟೈಮ್ ಇಲ್ಲ ಅಂದ್ರೆ ನಿಮಗ ನೀವು ಉದ್ದಿನ ಹಿಟ್ಟು ಹಾಕಿ ಬಿ ಮಾಡ್ಕೋಬಹುದು. ಇದನ್ನೀಗ ಚಲೋದಂಗ ಕಲಸ್ಕೋಬೇಕು. ಇದ ಹಿಟ್ಟು ಕಲಸಿದೆ ನಾನ. ಇದನ್ನ ನೆನ್ಯಾಕ್ ಬಿಡ್ಬೇಕು ನಾವ. ಮೂರರಿಂದ ನಾಲ್ಕು ತಾಸ ಇದ್ ನೆನಿಬೇಕು ಹಿಟ್ಟ, ಅಂದ್ರ ಚಲೋ ಆಗ್ತಾವ. ನೀವು ಸಾಯಂಕಾಲ ಅದು ಮಾಡ್ಕೋರಿದ್ರಿ ಅಂದ್ರ ಮುಂಜಾನೆ ಹಿಟ್ ನಾದಿ ಇಟ್ರಿ ಅಂದ್ರ ಸಾಯಂಕಾಲ ಮಾಡ್ಕೋಬಹುದು, ಇಲ್ಲಾಂದ್ರ ಮುಂಜಾನೆ ಮಾಡ್ಕೋರಿದ್ರಿ ಅಂದ್ರ ರಾತ್ರಿ ಬಿ ನಾದಿ ಇಡ್ಬೋದು. ಈಗ ಇದನ್ನ ನಾನ ಮುಚ್ಚಿಡ್ತೇನು. ಹಿಟ್ ನಾನ ಮಧ್ಯಾಹ್ನ ಕಲಿಸಿಟ್ಟಿನಿ. ಈಗ ನಾವು ಇದನ್ನ ತಾಲಿಪಟ್ಟ ಮಾಡ್ಕೊಳ್ಳೋನು. ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಒಂದ್ ಸ್ವಲ್ಪ ನಾದ್ರಿ ಇದನ್ನ. ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋರಿ. ವಡೆ ಮಾಡಾಕ ನಮಗೆ ಎಷ್ಟ್ ದೊಡ್ಡ ಉಳ್ಳಿ ಬೇಕು ನೋಡಿ ಅಟ್ ಮಾಡ್ಕೊಳ್ಳೋನು. ನಿಮಗ್ ಸಣ್ಣ ಬೇಕಾದ್ರ ಸಣ್ಣ, ದೊಡ್ಡ ಬೇಕಾದ್ರ ದೊಡ್ಡ ಉಳ್ಳಿ ಮಾಡ್ಕೋರಿ. ವಡೆ ತಟ್ಕೊಳಕ ಈ ತರ ಒಂದ್ ಕವರ್ ತಗೋರಿ. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಚ್ರಿ. ಎಣ್ಣಿದ ಪಾಕಿಟ್ ಅದು ಇರ್ತೈತ್ಲ, ಅದ್ರದ್ ಬಿ ತಗೊಂಡ್ ಮಾಡ್ಕೋಬಹುದು. ಇದು ಉಳ್ಳಿ ಮಾಡ್ಕೊಂಡೇವಲ್ಲ, ಇದನ್ನ ಒಂದ್ ಉಳ್ಳಿ ಹಿಂಗ ನಡಿಬಿಡ್ರಿ. ಒಂದ್ ಸ್ವಲ್ಪ ಇದಕ್ಕ ಮ್ಯಾಗ ಎಳ್ಳ ಹಚ್ರಿ.
ಈ ಕವರ ಈ ತರ ಮ್ಯಾಗಿಟ್ಟ ಇಲ್ಲಿ ನೋಡ್ರಿ, ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ನೋಡ್ರಿ. ನಾವ ಎಷ್ಟ್ ಬೇಕಷ್ಟ್ ತೆಳ್ಳಗ್ ಬಿ ಮಾಡ್ಕೋಬಹುದು, ಮತ್ತ ಆಗ ಜಲ್ದಿನ ಮಾಡ್ಕೋಬಹುದು. ಈಗ ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ನಾನು. ಇವತ್ನ ಫ್ರೈ ಮಾಡೋನು. ಎಣ್ಣೆ ಕಾದೈತಿ, ಈಗ ಇದನ್ನ ಎಣ್ಣೆಯಾಗ ಹಾಕ್ತೇನೆ ನಾನು. ಎಣ್ಣೆಯಾಗ ಹಾಕಿದ ಬಳಿಕ ಒಂದ್ ಸ್ವಲ್ಪ ಇದ್ರ ಮ್ಯಾಗ ಹಿಂಗ ಎಣ್ಣೆ ಹಾಕ್ರಿ. ನೋಡ್ರಿ ಏನ್ ಮಸ್ತಾಗಿ ಉಬ್ಬಿ ಬರ ಐತಿ. ಮತ್ತ ಎಲ್ಲಾ ಸಾಮಾನು ಮನ್ಯಾಗ ಇರ್ತಾವು, ನಾವ್ ಇದನ್ನ ಯಾವಾಗ ಬೇಕಾಗ ಸುಲಭವಾಗಿ ಮಾಡ್ಕೋಬಹುದು. ಉತ್ತರ ಕರ್ನಾಟಕ ಕಡೆ ಅಂತೂ ಇದನ್ನ ಬಹಳ ಮಾಡ್ತಾರು. ಇದೀಗ ಆಗೇತಿ, ತೆಗಿತೇನೆ ನಾನ. ನೋಡ್ರಿ ಏನ್ ಮಸ್ತ್ ಉಬ್ಬಿ ಬಂದೈತಿ. ತಾಲಿಪಟ್ಟ ನಾಗರ ಪಂಚಮಿ ದಿನ ಬಿ ಮಾಡ್ತೇವ್ ನಾವ. ಮತ್ತೇನ್ ಮಸ್ತಾಗಿ ಬರದಾವ್ ನೋಡ್ರಿ. ಎಲ್ಲಾ ತಾಲಿಪಟ್ ಬಿ ಮಾಡ್ಕೋತೇನೆ ನಾನ.
ನೋಡಿದ್ರೆಲ್ಲ jolad vade ಹೇಗ್ ಮಾಡ್ಕೊಳ್ಳೋದಂತ ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದ.